ಅಣ್ಣ ಹೇಳಿ.
ನಿನ್ನೆ ರಾತ್ರಿ ನಮ್ಮ ಗೋಪಾಳದ ಇಬ್ಬರು ಹುಡುಗರು ಧನುಷ್, ಪ್ರಜ್ವಲ್ ಅಂತೇಳಿ ಇಬ್ಬರು ಕೇಕ್ ತರಕ್ಕಂತೇಳಿ ಸಿಟಿಗೆ ಬಂದಿದ್ದಾರೆ. ಬಂದಾಗ ವೋಲ್ವೋ ಕಾರಿಗೆ ಏನೋ ಒಂದು ಸ್ವಲ್ಪ ಬೈಕ್ ಮಿರರ್ ಟಚ್ ಆಗಿದೆ. ಟಚ್ ಆಗಿ ಅವ್ರು ಬೈದಿದ್ದಾರೆ. ಬೈಸ್ಕೊಂಡು ಸಾರಿ ಕೇಳಿ ಮುಂದೆ ಹೋಗಿದ್ದಾರೆ ಹುಡುಗರು. ಮುಂದೆ ಹೋದ್ರು ಕೂಡ ಅವ್ರನ್ನ ಚೇಸ್ ಮಾಡ್ಕೊಂಡೋಗಿ ಗುದ್ದಿ ಅವ್ರನ್ನ ಸಾಯಿಸಿದ್ದಾರೆ ಇವರು ವೋಲ್ವೋ ಕಾರ್ನವರು. ನಿಜವಾಗ್ಲೂ ಇದು ಅವರು ಫುಲ್ ಕುಡ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡು ಈ ಥರ ಎಲ್ಲ ಒಬ್ಬ ಅಮಾಯಕರ ಮೇಲೆ, ಕೂಲಿ ಕಾರ್ಮಿಕರ ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಮಾಡಿದ್ರೆ ಅದು ಒಳ್ಳೇದನ್ಸಲ್ಲ. ದಯವಿಟ್ಟು ಅವರನ್ನು ಅವರು ಯಾವ ರೀತಿ ಅಂದರೆ ಹೇಳ್ಬಾರ್ದು, ಫಿಲಮ್ ಶೂಟಿಂಗ್ ಥರ ಆಗಿದೆ ಆಕ್ಸಿಡೆಂಟು. ಅದನ್ನು ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ಇದೆ ಅಂತ ಹೇಳಿದ್ದಾರೆ. ಪೊಲೀಸ್ ಇಲಾಖೆಯವ್ರ ಹತ್ರ ಹೋಗಿ ಅವ್ರನ್ನ ಕರೆಸಿ ಅಂತ ನಾವು ಮನವಿ ಮಾಡ್ಕೊಂಡ್ವಿ, ಅವ್ರು ಇನ್ನೂ ಕರೆಸಿಲ್ಲ. ನಾವೀಗ ಕಂಪ್ಲೇಂಟ್ ಕೊಡ್ತೀವಿ ಅವ್ರ ಮೇಲೆ, ಅವರಿಗೆ ಕೊಲೆ ಕೇಸೇ ಕೊಡ್ತೀವಿ. ಯಾಕಂದರೆ ಅವ್ರು ಉದ್ದೇಶಪೂರ್ವಕವಾಗಿ ಇವ್ರನ್ನ ಚೇಂಜ್ ಮಾಡ್ಕೊಂಡೋಗಿ ಗುದ್ದಿರೋಂಥ ಕೆಲಸ ಮಾಡ್ಯಾರ. ಫುಲ್ಲು ಕುಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಆ ಹೆಣ್ಮಕ್ಳುಗಳು ಅವ್ರು ಏನು ಕಾರಿಂದ ಕಾರ್ ಪಲ್ಟಿ ಆಗಿದೆ, ಕಾರಿಂದ ಇಳಿದು ಹೊರಗೆ ನಿಂತ್ಕೊಂಡು ಅಲ್ಲಿ ಬಿದ್ದು ಸತ್ತೋಗಿದ್ದಾನೆ, ಅವ್ರನ್ನ ಒಂದು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು. ಯಾವ ಸೌಜನ್ಯತೆ ಇಲ್ಲ ಅವರಿಗೆ, ಅವ್ರಿಗೊಂದು ಮನುಷ್ಯತ್ವ ಅನ್ನೋದೇ ಇಲ್ಲ ಅವರಿಗೆ. ಅವ್ರದ್ದೇ ಅವರು ಗುಂಗಲ್ಲಿ ಅವ್ರು ನಿಂತ್ಕೊಂಡಿದ್ದಾರೆ ಬಿಟ್ಟರೆ ಒಬ್ರನ್ನೂ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿಲ್ಲ. ಯಾರೋ ಅಲ್ಲಿ ಲೋಕಲ್ ಜನಗಳು ಆಂಬುಲೆನ್ಸನ್ನು ಕರೆಸಿ ಆ ಹುಡುಗರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ. ಒಬ್ಬ ಸ್ಪಾಟಲ್ಲೇ ಡೆತ್ ಆಗಿದ್ದಾನೆ. ದಯವಿಟ್ಟು ಆ ಬಡ ಕುಟುಂಬದವರಿಗೆ, ಆ ಮಕ್ಕಳಿಗೆ, ಆ ಸತ್ತಿರೋಂಥ ಹುಡುಗನಿಗೆ, ಅವ್ರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ಮುತ್ತುಕುಮಾರ್ ಅಂತೇಳಿ.
ಏನಾಗ್ಬೇಕು ಸರ್ ನೀವು ಮೃತರು?
ನಾನು ಅಲ್ಲೇ ಗೋಪಾಳದಲ್ಲಿ ಲೋಕಲ್ ಲೀಡ್ರ್ ಇದ್ದೀನಿ.
ಹಾಂ.